ಆಸೀನರಾಗಿರೋ ಇಬ್ಬರು ಎ ಪಿ ಪಿಗಳೇ, ನಮ್ಮ ವಕೀಲ ಸಂಘದ ಅಧ್ಯಕ್ಷರೇ ಸುರೇಶ್ ಅವರೇ, ಜಗದೀಶ್ ಅವರೇ, ಆಸೀನರಾಗಿರೋ ಎಲ್ಲ ಸ್ನೇಹಿತ ವಕೀಲರೇ, ಪೋಷಕರೇ, ಮಕ್ಕಳೇ, ನಾನು ಕ್ಯಾಲೆಂಡರ್ ಬಿಡುಗಡೆ ಬಗ್ಗೆ ಮಾತ್ರ ಮಾತಾಡ್ತೀನಿ. ಕಾನೂನು ಅರಿವನ್ನು ಆ ಕಾರ್ಯಕ್ರಮದ ಪೂರ್ಣ ಮಾಹಿತಿನ ಸನ್ಮಾನ್ಯ ಜಡ್ಜ್ ಅವರು ಮತ್ತು ವಕೀಲರುಗಳು ಕೊಡ್ತಾರೆ. ಸುರೇಶ್ ಅವರು ನಾನು ಬಹಳ ಸ್ನೇಹಿತರು. ಅವರನ್ನು ಮೈಸೂರು ಜಿಲ್ಲಾ ಸರ್ಕಾರಿ ವಕೀಲರಾಗಿ ನಿಯೋಜನೆ ಮಾಡುವಾಗ ನನ್ನ ಮೇಲೆ ಭಾರಿ ಒತ್ತಡ ಬಂದಿತ್ತು. ನಾನೇ ಮೈಸೂರಿಗೆ ಹೋಗಿ ಖುದ್ದು ಲಾಯರ್ಗಳನ್ನೆಲ್ಲ ಕರೆಸಿ ಏನಪ್ಪ ಯಾರನ್ನು ಮಾಡ್ಬೋದು ಅಂತ ಕೇಳಿದಾಗ ಸುರೇಶ್ ಅವರು ಸೂಕ್ತ ವ್ಯಕ್ತಿ ಅಂತ ಹೇಳಿದ ಮೇಲೆ ನಾನು ಅವ್ರನ್ನ ಅವತ್ತು ಮಾಡಿದೆ. ಅವತ್ತಿಂದ ಇವತ್ತವರೆಗೆ ಅವರ ಸ್ನೇಹ ಅಬಾಧಿತವಾಗಿದೆ. ಆ ಮಧ್ಯೆ ಅವರಿಗೆ ನಾನೇನಾದರೂ ಸಮಾಜಕ್ಕೆ ಮಾಡಬೇಕು ಅನ್ನೋ ಒಂದು ಕಲ್ಪನೆ ಬಂದು ಒಂದು ಪತ್ರಿಕೆ ತೆಗಿಬೇಕು, ಹಾಗಾಗಿ ಕನ್ನಡ ಓದುವಂಥವ್ರಿಗೆ ಕಾನೂನಿನ ಅರಿವನ್ನು ಮೂಡಿಸ್ಬೇಕು. ಏಯ್ ದಿನನಿತ್ಯದ ಬದುಕಲ್ಲಿ ಕಾನೂನಿನ ಅರಿವು ಮಾಡಿಕೊಂಡು ಜೀವನ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ವ್ಯಾಜ್ಯಗಳು ಕಡಿಮೆ ಆಗ್ಬೋದು, ಜನ ನೆಮ್ಮದಿ ಆಗಿರ್ಲಿಕ್ಕೆ ಅನುಕೂಲ ಆಗ್ಬೋದು. ಗೊತ್ತೇ ಇಲ್ಲ ನನಗೆ ಅಂತೇಳಿ ಕಾನೂನನ್ನು ದಾಟಿ ಮೀರಿ ಹೋಗೋರಿಗೆ ನಾವೆಲ್ಲಾದ್ರೂ ಜ್ಞಾನನ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ಲಾ ಫಾರ್ ಆಲ್ ಅಂತೇಳಿ ಪತ್ರಿಕೆನ ಆರಂಭ ಮಾಡಿದ್ರು. ಆ ಪತ್ರಿಕೆ ಆರಂಭ ಕೂಡ ನಾನೇ ಹೋಗಿ ಮಾಡಿದ್ದೆ. ನಾನು ಮತ್ತು ಹೈಕೋರ್ಟ್ ಜಡ್ಜ್ ಅವರು ಎರಡನೇ ವರ್ಷನೂ ಕೂಡ ಹೋಗಿದ್ವಿ. ಈ ವರ್ಷ ಈ ವರ್ಷದ ಕಾರ್ಯಕ್ರಮ ಮಾಡಬೇಕು, ಇದರ ಪ್ರಯುಕ್ತ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಬೇಕು ಮೈಸೂರಿನಲ್ಲಿ ಅಂತೇಳಿ ಅಪೇಕ್ಷೆ ಪಟ್ಟರು. ಪ್ರತಿ ಸಲ ಮೈಸೂರಲ್ಲೇ ಯಾಕೆ ಮಾಡೋದು ಅಂತೇಳಿ ಚರ್ಚೆ ಮಾಡಿ ಎಲ್ಲರೂ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ನೀವು ಕಾರ್ಯಕ್ರಮಗಳನ್ನ ಹಾಕ್ಕೊಳೋದು ಒಳ್ಳೇದು ಒಂದು ನಾನು ಕೊಟ್ಟ ಸೂಚನೆ ಮೇಲೆ ಅವರು ಹಾಗಿದ್ರೆ ನಿಮ್ಮ ಶಾಲೆಯಲ್ಲೇ ಮಾಡ್ತೀವಿ ಅಂತೇಳಿ ಇಲ್ಲಿ ಬಂದು ಇವತ್ತು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದಾರೆ. ಇದು ವಿಶೇಷವಾಗಿ ನ್ಯಾಯಾಂಗ ಇಲಾಖೆಯಲ್ಲಿರೋರಿಗೆ, ವಕೀಲರಿಗೆ ಸಹಾಯ ಆಗುವಂಥ ಕ್ಯಾಲೆಂಡ್ರು ಅಂತೇಳಿ ನಾನು ಭಾವಿಸಿದ್ದೀನಿ. ಬೆಂಗಳೂರು ಪ್ರೆಸ್ನವರು ಆದಾಗೆ ಇದು ಒಂದು ಕ್ಯಾಲೆಂಡರ್ ಮಾಡಿದ್ದಾರೆ. ಆದರೂ ಇದರಲ್ಲಿ ಕೋರ್ಟ್ಗಳಿಗೆ ರಜೆ ಯಾವಾಗ ಬರ್ಬೋದು, ಕೋರ್ಟ್ಗಳು ಯಾವಾಗ ಓಪನ್ ಇರುತ್ತೆ, ಇದನ್ನೆಲ್ಲ ವಿವರವಾಗಿ ಹೇಳ್ಕೊಂಬಂದು ಒಂದು ಕಡೆ ಎಲ್ಲೋ ಅದು ಒಂದು ಇಲಾಖೆಗೆ ಪೂರಕವಾಗಿ ಕ್ಯಾಲೆಂಡರ್ನ ತಯಾರು ಮಾಡಿ ಇವತ್ತು ಬಿಡುಗಡೆ ಮಾಡಿರೋದು ನಿಜವಾಗ್ಲೂ ಶ್ಲಾಘನೀಯ.
ಅವ್ರು ಮಾಡ್ತಿರೋ ಕೆಲಸ ಮಾಸಪತ್ರಿಕೆನ ಹೊರಡಿಸಿ ಪ್ರತಿ ತಿಂಗಳು ಜನಗಳಿಗೆ ಲಾ ಫಾರ್ ಆಲ್ ಅನ್ನೋದನ್ನ ಕನ್ನಡದಲ್ಲಿ ಬಿತ್ತರಿಸೋ ಕೆಲಸ ಏನು ಮಾಡ್ತಿದ್ದಾರೆ, ಬಹಳ ರಿಸ್ಕಿ ಕೆಲಸ, ಕೈ ಸುಟ್ಕೊಳೋ ಕೆಲಸ. ಯಾಕೆಂದ್ರೆ ಪೇಪರ್ಗಳನ್ನ ನಡೆಸೋದು, ಮಾಸಪತ್ರಿಕೆ ನಡೆಸೋದು ಈಗ ನಾವು ಅಂದ್ಕೊಂಡಷ್ಟು ಸುಲಭವಾಗಿಲ್ಲ. ಎಲ್ಲ ಅಂಗೈನಲ್ಲೇ ಸಿಗುತ್ತೆ. ಮೊಬೈಲ್ ಇಟ್ಕೊಂಡವರು ಏನು ಬೇಕಾದ್ರೂ ಅಲ್ಲೇನೆ ರೆಫರ್ ಮಾಡ್ಕೊಳೋಂಥ ಕಾಲದಲ್ಲಿ ಓದಿಸೋದು ಪ್ರಿಂಟ್ ಮೀಡಿಯಾಕ್ಕೆ ಸ್ಕೋಪ್ ಭಾಳ ಕಡಿಮೆ ಆಗ್ಬಿಟ್ಟಿದೆ. ಪೇಪರ್ ಓದೋರು, ಪ್ರಿಂಟೆಡ್ ಮ್ಯಾಟ್ರ್ ಓದೋರು ಭಾಳ ಕಡಿಮೆ ಆಗಿದ್ದಾರೆ. ಎಲ್ಲ ಡಿಜಿಟಲ್ ಅಂತ ಶುರು ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವೀಗ. ಅಂಥ ಕಾಲದಲ್ಲಿ ರಿಸ್ಕ್ ತಗೊಂಡು ಒಂದು ಪತ್ರಿಕೆ ಹೊರಡಿಸಿ ಕಾನೂನು ಅರಿವನ್ನೇನು ಮೂಡಿಸ್ತಾ ಇದ್ದಾರೆ, ಅದು ನಿರಂತರವಾಗಿ ನಡೀಲಿ, ಅದವ್ರಿಗೆ ಲಾಭದಾಯಕವಾದಂಥ ಹುದ್ದೆ ಆಗಲಿ ಅಂತ ಆಶಿಸ್ಬಿಟ್ಟು ಅವರೆಲ್ಲ ಪ್ರಯೋಗಗಳು ಯಶಸ್ವಿ ಆಗಲಿ ಅಂತ ಆಶಿಸಿ ಬಹಳ ಹರ್ಷದಿಂದ ಈ ಕ್ಯಾಲೆಂಡರ್ನ ಮುಂದಿನ ವರ್ಷದ ಇಪ್ಪತ್ತೈದನೇ ಸಾಲಿನ ಕ್ಯಾಲೆಂಡರ್ ನಾನು ತಮ್ಮಗಳ ಮುಖಾಂತರ ಬಿಡುಗಡೆ ಮಾಡ್ತಿದ್ದೀನಿ. ಒಳ್ಳೇದಾಗ್ಲಿ ಅಂತ ಆಶಿಸ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.